ನಮಸ್ಕಾರ ಕರ್ನಾಟಕ ಎಲ್ಲಿ ಅನ್ಯಾಯ ಆದರೂ ನಾವುಗಳು ಒಂದು ಸಣ್ಣ ಧ್ವನಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಬೀಳ್ತೀವಿ ಇವತ್ತು ಆರ್ ಆರ್ ನಗರದ ಐ ತಿಂಕ್ ಪಿಣ್ಯ ಪಿಣ್ಯ ಆರ್ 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 ನಗರ ಮುನಿ ಕಾನ್ಷಿಯನ್ಸಿಲಿ ಪಿಣ್ಯದಲ್ಲಿ ಒಂದಷ್ಟು ಜನ ಇಲ್ಲಿ ಒಂದಷ್ಟು ಗುಡ್ಸಲು ಹಾಕೊಂಡು ಕಳೆದ ಒಂದು ಮಾಜಿ ಕಾರ್ಪೊರೇಟರ್ ಎಕ್ಸ್ ಕಾರ್ಪೊರೇಟರ್ ವೇಲೂರು ಇಲ್ಲಿದ್ದಾರೆ ನೆನ್ನೆ ಇದಕ್ಕಿದ್ದಂಗೆ ಒಂದು ಗೂಂಡಾ ಬರ್ತಾನೆ ಗೂಂಡಾ ಬಂದು ಇವ್ರಿಗೆಲ್ಲ ಧಮ್ಕಿ ಹಾಕಿ ಗೂಂಡಾ ಬೇರೆ ಯಾರು ಅಲ್ಲ ಪ್ರೆಸೆಂಟ್ ಆರ್ ಆರ್ ನಗರದ ಎಮ್ ಎಲ್ ಎ ಮುನಿ ಬರ್ತಾನೆ ಮುನಿ ಬಂದು ಈ ಇಟ್ ಈಸ್ ಕಮರ್ಷಿಯಲಿ ನೋನ್ ಪ್ಲೇಸ್ ಇಲ್ಲಿ ನೋಡಬಹುದು ನೋಡಿ ಕಮರ್ಷಿಯಲಿ ನೋನ್ ಪ್ಲೇಸ್ ನೋಡಿ ಅಲ್ಲಿ ಮೇಲೆ ನಮ್ಮ ಯಶವಂತಪುರ ಫ್ಲೈಓವರ್ ಇದೆ ಆ ಫ್ಲೈಓವರ್ ಪಕ್ಕದಲ್ಲೇ ಒಂದಷ್ಟು ಸರ್ಕಾರಿ ಜಾಗ ಅಂತ ಹೇಳ್ತಾರೆ ಈ ಸರ್ಕಾರಿ ಜಾಗವನ್ನ ಹಂಗೆ ಹಂಗೆ ಹಂಗ್ ಹಂಗೆ ಹಂಗೆ ನಿಂತ್ಕೊಳ್ಳಿ ಸರ್ಕಾರಿ ಜಾಗವನ್ನು ಜೆ ಸಿ ಬಿಗಳನ್ನ ತಗೊಂಡ್ಬಂದು ನೋಡಿ ಈ ಫ್ಯಾಮಿಲಿಗಳನ್ನ ಅನಾಥ ಮಾಡಿ ಬಿಸಾಕಿದ್ದಾನೆ ಇವರೆಲ್ಲ ನೋಡಿ ಇಲ್ಲಿ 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 ಗುಡ್ಸಲು ಹಾಕೊಂಡು ಇಲ್ಲಿ ಜೀವನ ಮಾಡ್ತಂತಿದ್ರು ಇದಕ್ಕಿದ್ದಂಗೆ ಆ ಇವರ ಗುಡ್ಸಲುಗಳನ್ನು ನೆಲ ಸಮ ಮಾಡುವಂತ ಕೆಲಸವನ್ನ ನೋಡಿ ನೋಡಿ ಬಟ್ಟೆಗಳು ನೋಡಿ ಎಲ್ಲ ಪಾತ್ರೆಗಳು ಈಚೆ ಬಂದೀಗ ಬಿದ್ದಿದೆ ಹಾಂ ನೋಡಿ ಅವರ ಜೀವನವನ್ನ ಬೀದಿಗೆ ತಂದಿಟ್ಟಿದ್ದಾನೆ ಆ ಈ ಗೂಂಡಾ ಈ ಗೂಂಡಾ ಮೊನ್ನೆ ಜೈಲಿಗೆ ಹೋಗಿ ಬಂದ ಜೈಲ್ಗೆ ಹೋಗಿ ಬಂದಿರೋ ಏನೂ ಅವನು ಕಲ್ತಿಲ್ಲ ಅನಿಸುತ್ತೆ ಮತ್ತೆ ತನ್ನ ಗೂಂಡಾ ಇಜಮನ್ನು ಶುರು ಹಚ್ಕೊಂಡಿದ್ದಾನೆ ಪ್ರಶನಪ್ಪ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಪ್ರಶನ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಜಾಗ ಅಂದರೆ ಸರ್ಕಾರ ಇದೆ ಜಿಲ್ಲಾಧಿಕಾರಿ ಇದ್ದಾರೆ ತಾಲೂಕು ತಹಸೀಲ್ದಾರ್ ಇದ್ದಾರೆ ಅಹ್ ಸ್ಪೆಷಲ್ ಡಿ ಸಿ ಅವರು ಇದ್ದಾರೆ ಡಿ ಸಿ ಅವರು ಅದನ್ನು ಬಂದು ಇವರಿಗೆಲ್ಲ ಏನು ಹುಡುಗ ನೋಟಿಸ್ ಕೊಟ್ಟು ತೆರವುಗೊಳಿಸ್ಬೋದು ಇದ್ದಕ್ಕಿದ್ದಂಗೆ ನೆನೆ ಎರಡು ಜೆ ಸಿ ಬಿ ತಗೊಂಡ್ಬಂದು ಈ ಈ ಆರ್ ಆರ್ ನಗರದ ರಾಕ್ಷಸ ಅಂತ ಹೇಳ್ಬೋದು ಅವನು ಹೆಣ್ಣು ಮಕ್ಕಳ ಮಟ್ಟಿಗೆ ದೊಡ್ಡ ರಾಕ್ಷಸ ರೇಪ್ ಕೇಸಲ್ಲಿ ಜೈಲಿಗೆ ಹೋಗಿದ್ದ ಬಿ ಜೆ ಪಿ ಅಧ್ಯಕ್ಷ ವಿಜೇಂದ್ರ ಇವನು ಇನ್ನ ಮಡ್ಕೊಂಡಿದ್ಯಾ ಅಂತಂದ್ರೆ ನಿಜವಾಗ್ಲೂ ಬಿಜೆಪಿ ಬಿ ಜೆ ನಾಶ ಮಾಡೋವ್ರಿಗೂ ಮೋಸ್ಟ್ಲಿ ಇವನನ್ನ ಕಿತ್ತು ಬಿಸಾಕಲ್ಲ ಅನ್ಸುತ್ತೆ ನಾವು ಬಿ ಜೆ ಪಿಯವರು ಎಲ್ಲ ಒಂದು ಕಡೆ ಏನೋ ಗುಣವಂತರನ್ನು ಕಂಡಿದ್ದೀವಿ ಏನು ಇಂಥವ್ರನ್ನೆಲ್ಲ ಇಂಥ ಗೂಂಡಾಗಳನ್ನ ನೋಡಿ ಯಾವ ರೀತಿ ಎಲ್ಲರೂ ಬೀದಿಲಿದ್ದಾರೆ ಆಲ್ಮೋಸ್ಟ್ ಒಂದು ಅರವತ್ತು ಕುಟುಂಬಗಳು ಇವತ್ತು ಬೀದಿ ಬೀದಿ ಮಾಡಿ ಬಿಸಾಕಿದ್ದಾನೆ ನನಗೆ ಗೊತ್ತಿಲ್ಲ ಇವನು ಮುನಿ ಅವರು ಏಯ್ ಮುನಿ ನಿಮ್ಮ ಅಪ್ಪಂದೇನೋ ಜಾಗ ಇದ್ ಜಿಲ್ಲಾಧಿಕಾರಿ ಇಲ್ವೇನೋ ಇಲ್ಲಿ ಜಿಲ್ಲಾಧಿಕಾರಿ ಇಲ್ವ ತಾಲೂಕು ಕಚೇರಿ ಇಲ್ವಾ ಬಿ ಬಿ ಎಂ ಪಿ ಕಮೀಷನರ್ ಇಲ್ವಾ ನೀನ್ ಯಾವನ ಲೈ ನೀನ್ ಯಾವನ ಆಂಧ್ರ ಇಂದ ಬಂದು ಇಲ್ಲಿ ಗೂಂಡಾ ಇಜ್ ಮಾಡಕ್ಕೆ ನೀನ್ ಯಾವನ ಲೈ ಅಲ್ಲ ನಮ್ ಕಾಂಗ್ರೆಸ್ ಸರ್ಕಾರ ಕೇಳದೇನೋ ಅಂತಂದ್ರೆ ಇಂತ ಗುಂಡಾನ ಬೇಲ್ ಕೊಡ್ಸಿದಿರಲ್ಲ ಪ್ರಾಸಿಕ್ಯೂಷನ್ ಹಾಕಿ ಗೂಂಡಾ ಆಕ್ಟಲ್ ಇವನ ಇವನ್ ಗಡಿ ಪಾರ್ ಮಾಡಿ ಇವನನ್ನ ಎಷ್ಟು ಬಿ ಈ ಒಂದು ಕಾನ್ಶಿಯನ್ಸ್ ಇಲ್ಲ ಈ ಕರ್ನಾಟಕದಿಂದ ಇವನನ್ನ ಗಡಿ ಪಾರ್ ಮಾಡ್ಬೇಕು ನೋಡಿ ಎಲ್ಲಾ ಕುಟುಂಬಗಳನ್ನ ಬೀದಿ ಮಾಡಿದ್ರಿ ಇಲ್ಲಿ ನೋಡಿ ಎಲ್ಲಾ ಬಾಬಾ ಬೀದಿ ನಿಂತಿವಿ ನೋಡಿ ನೋಡಿ

ಎಷ್ಟು ಜೆಸಿ ಬಂತಮ್ಮ ಎಳ್ಳು ಜೇಸಿ ಬಂತ ಯಾ ಯಾರ ಎತ್ಕೊಂಬಂದಿದ್ವು ಜೆಸಿ ಬಿನ ಹಾ ಹಾ ಯಾ ಯಾರ ಎತ್ಕೊಂಡ್ ಹನ್ನೆರಡು ಕರೆಕ್ಟ್ ಹನ್ನೆರಡು ಗಂಟೆಕ್ ಬಂದ್ರಿ ಎಲ್ಲರೂ ಕೆಲಸಕ್ಕೆ ಹೋಗಿದ್ರು ನಾನು ಒಬ್ಬ ಲೇಡೀಸ್ ಮನೆಗಿದ್ ಪ್ರೋಗ್ರಾಮ್ ಆಗಿದೆ ಮನೆಯಲ್ಲಿ ಮೆಕ್ಕಿದ್ದೆ ಬಂದು ಬಂದು ಬಿ ದಡ ದಡ ಅಂತ ಉಳಿಸ್ತಿ ಏನು ಉಳಿಸ್ತದೆ ಅಂತ ಎದ್ದು ಹೊರಗೆ ಬಂದೆ ಸಡಲ್ ಅಂತ ಹೇಳಿ ಆ ಪಕ್ಕದಲ್ಲಿ ಹಿಂಗಿದ್ದಂತ ಒಬ್ಬ ಲೇಡೀಸ್ ಆ ಎಮ್ಮನ ಬೆಲೆಕ್ ಬಂದು ಎಷ್ಟು ಗುಡ್ಸಾಗ್ದ

ಏನಿದು ರಂ ಚೆನ್ನಾಗಿ ಇನ್ನೊರ್ ಬಿಗ್ ಬಾಸ್ ಎಂದಿದೆ ಏ ಪಕ್ಷ ಮನೆ ಹೊಡ್ದಾರೆ ಬಿಟ್ಟಾಗ ಪಕ್ಷ ಬಿಟ್ಟಾಗ ರಾಜಕೀಯ ಬಡ ಇಲ್ಲಿ ಹ ರಾತ್ರಿ ಚಳಿಯಲ್ಲಿ ಎಲ್ಮಲ್ಕೊಂಡ್ರಿ ಚೋ ಚೋ ಚಳಿ ಚಳಿನಲ್ಲಿ ಎಲ್ಮಲ್ಕೊಂಡ್ರ ಮನೆ ರಾತ್ರಿ ಅಲ್ಲ ಈ ಸಣ್ಣ ಮುಗು ಇಟ್ಕೊಂಡ ಇದ್ರ ಮಕ್ಕಳು ಜಾಸ್ತಿ ಇದಾರ ಕೆಟ್ಟ ಬಳಸ್ಬೇಡ್ರಿಷ್ ರೀ ಸರ್ ಏನ್ ಬಗ್ಗೆ ವಾಟ್ಸ್ಆಪ್ ನಿಲ್ಲಿ ಸರ್ ಆ ಏನಾದ್ರು ಮುಚ್ಚಿನ ಹಚ್ಚಿಬಿಟ್ಟೈತೆ ಏನೋ ಗೊತ್ತಿಲ್ಲ ಯಾವ ವರ್ತನೆ ಮಾಡ್ತಾನೆ ಅಂದ್ರೆ ಮನುಷ್ಯ ಆಗಿದ್ರೆ ಕಳೆದ ಬಾರಿ ಒಂದ್ ತಿಂಗಳು ಜೈಲ್ ಬಂದಲ್ಲ ಜೈಲ್ಗೆ ಹೋಗಿ ಬಂದ್ಮೇಲೆ ಪರಿವರ್ತನೆ ಆಗ್ಬೇಕಾಯ್ತು ಅಲ್ಲ ಹೋಗಿದ್ದೇನೆ

ಅವ್ರ ಎಮ್ ಎಲ್ ಎಲ್ಲಿ ಅವರ ಗೆಲ್ವಿಗೋಸ್ಕರ ಒಂದು ವೋಟ್ ಬ್ಯಾಂಕ್ ಅಂತ ಇಟ್ಕೊಂಡಿದ್ರು ಅವ್ರ ಸೇಫ್ಗೋಸ್ಕರ ಇವತ್ತು ಅವ್ರಿಗೆಲ್ಲೋ ಏನಾಗಿದೆ ಅದ್ ಯಾಕೆ ಅವ್ರು ಆ ತರ ಆಡ್ತಿದ್ದಾರೆ ಇಂತ ಅಮಾಯಕರ ಮೇಲೆ ಇಂತ ಒಂದು

ಮುನಿ ಟಾಮಿಗಳು ಒಂದಷ್ಟು ಮೆಸೇಜ್ ಹಾಕಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಅಲ್ಲಿ ಇವ್ರು ಯಾವ ಏಜೆಂಟ್ ಅಲ್ಲಿ ಎಲ್ಲ ತಲೆಕ್ ಬಟ್ಟೆ ಇಲ್ದರು ಏನ್ ಏಜೆಂಟ್ ಆಗ್ ಇದನ್ನ ಇವರೆಲ್ಲ ಇಲ್ಲಿ ಏಜೆಂಟ್ ಯಾರಿಲ್ಲ ಎಲ್ಲ ಎಲ್ಲ ದಿನಕ್ಕೆ ಅನ್ನ ಒಣಸ್ಕೊಂಡು ಕಾಂಕ್ರೀಟ್ ಕಸ ಗುಡ್ಸಿ ಇಲ್ಲಿ ಬಂದು ಗುಡ್ಸೋ ಜೀವನ ಮಾಡೋರು ಏಜೆಂಟ್ ಆಗ್ಬಿಡ್ತಾರ ಹಾಗಾದ್ರೆ ಅವ್ರ ಏಜೆಂಟ್ ಆದ್ರೆ ನಿಮ್ಮಂತ ಜಗತ್ ಬಿಂಡ್ರಿಗ್ ಏನಿರ್ಬೇಕಲ್ ಮೆಸೇಜ್ ಹಾಕೋರು ಇರ್ಲಿ ನಾವು ಕಾಂಗ್ರೆಸ್ ಏಜೆಂಟ್ ಆದ್ರೂ ಪರವಾಗಿಲ್ಲ ಬಡವರ್ ನಿಂತ್ಕಂತೀವಿ ನಾವು ಏನೋ ಅಲ್ವಾ ಕನಿಷ್ಠ ಬಿಜೆಪಿ ಬರ್ತಾರ ಮೂರು ಮೂರು ಬಿಟ್ಟಂತೂ ಇಲ್ಲ ಇವನನ್ನ ಆಲ್ರೆಡಿ ಏನೋ ಬಿಜೆಪಿ ಐ ತಿಂಕ್ ಮೆಂಬರ್ಶಿಪ್ ಇಂದ ಕಿತ್ತಾಕ್ಬೇಕಾಗಿತ್ತು ಇನ್ನೂ ಮಾಡ್ಕೋನ ವಿಜೇಂದ್ರ ಅಂತಂದ್ರೆ ವಿಜೇಂದ್ರ ಗೆನ ಭಯ ಜನ ಅಥವಾ ವಿಜೇಂದ್ರ ಮಡ್ಕೋಣ ಗೊತ್ತಿಲ್ಲ ನಮ್ಗೆ ದಯಮಾಡಿ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟುಳನ್ನ ಆದಷ್ಟು ಜಲ್ದಿ ಡಿಸ್ಪ್ಯಾಂಡ್ಲ್ ಮಾಡ್ಬೇಕು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ದಯಮಾಡಿ ಬಡವರು ಬಡವರ ವಿಚಾರ ಆಮೇಲೆ ಏನೇ ಇರ್ಲಿ ಅಧಿಕ್ರಮನ ಅಥವಾ ಏನೋ ಸರ್ಕಾರಿ ಜಾಗ ಅನ್ಕೊಂಡ್ರು ಕೂಡ ಐ ಥಿಂಕ್ ಶುಡ್ ಬಿ ಅಲೌಡ್ ಟು ಗಿವನ್ ಅ ನೋಟಿಸ್ ನೋಟಿಸ್ ಕೊಟ್ಟು ಅವ್ರಿಗೆ ಸಮಯ ಕೊಡ್ಬೇಕು ಸಮಯ ಸಮಯ ಕೊಡ್ಬೋದ ಇವನೇನು ಗೂಂಡಾನ ಇವನು ಈ ಗೂಂಡಾನೆ ಜೆ ಸಿ ಬಿ ಎತ್ಗ ಮೊಡ್ದಾಕ ಏನೇ ಎಫ್ ಐ ಆರ್ ಆಗಿದೆ ಕನಿಷ್ಠ ಅವ್ಳಿ ಅರೆಸ್ಟ್ ಆರೋ ಮಾಡಿಸಿ ಅವನನ್ನ ಎಲ್ಲ ಎತ್ತಕಂಬನೇ ಇಲ್ಲ ಪೊಲೀಸರ ಕೈಲ ಆಗಿಲ್ಲ ಅಂತ ಹೇಳಿ ನಾವು ನಾವ್ ಏನು ಸಮಸ್ಯೆ ಇಲ್ಲ ನಿಮ್ ಕೈಲಿ ಆಗಲ್ಲ ಮುನಿ ಎಲ್ಲವನ್ನ ನಾವು ಟ್ರ್ಯಾಕ್ ಮಾಡ್ತೀವಿ ಏನ್ ಸಮಸ್ಯೆ ಏನಿಲ್ಲ ಅವ್ನ ಎಲ್ಲಿದ್ರು ಟ್ರ್ಯಾಕ್ ಮಾಡಿ ಕರ್ಕೊಂಡ್ಬರ್ತೀವಿ ನೀವು ಸಾಯಂಕಾಲ ಒಳಗಾಗಿ ಅವ್ನ ಅರೆಸ್ಟ್ ಆಗಬೇಕಿಲ್ಲ ಅಂದ್ರೆ ನಾವೇ ಅವ್ನಿ ಇಡ್ಕೊಂಬತ್ತೀವಿ ಎಲ್ಲೇ ಇರ್ಲಿ ಹಿಡ್ಕೊಂಬತ್ತಿವಿ ಏನ್ ತಲೆಗೆ ಇಸ್ಕೊಂಡು ಎಸ್ ಎಸ್ ಏನ ಇಲ್ಲಿ ಇದು ಇದು ರಾಜಕೀಯ ಚರ್ಚೆ ಅಂತೂ ಅಲ್ಲ ಬಡೂರ ರಾತ್ರಿ ಚಳಿನಲ್ಲಿ ಇಲ್ಲಿ ಮಲ್ಕಂಡ ಅರವತ್ತು ಫ್ಯಾಮಿಲಿ ಅದು ಮಕ್ಕಳು ಚಂದ್ ಚಂದ್ ಪುಟ್ ಮಕ್ಳಿದಾರೆ ಈಗ ಬೇಬೀಸ್ ಬಾರ್ನ್ ಬೇಬೀಸ್ ನಾವು ನಮ್ಮ ಮನೇಲಿ ಮಕ್ಕಳಾದ್ರೆ ಈಚೆ ಕಡೆ ಕರ್ಕೊಂಬರೋ ಮೂರ್ ಮೂರ್ ಕಂಬಿ ಹಾಕಿ ಒಡೆ ನಾವು ಇಲ್ಲಿ ಬೀದಿನಲ್ಲಿ ಮಕ್ಕಳು ಬಿದ್ದಿದ್ದಾರೆ ರಿಯಲಿ ಇಟ್ಸ್ ಅ ಪ್ಯಾಥಟಿಕ್ ಕಂಡೀಷನ್ ವಾಟ್ ವೇಸ್ಟ್ ವಾಟ್ ಐ ಆಮ್ ವಾಚಿಂಗ್ ಇಯರ್ ಎಲ್ಲ ಪಾಪ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಬಂದಿದಾರೆ ಅವ್ರ ಕೈಲಾಗಿದೆ ಸಹಾಯ ಮಾಡಲಿಕ್ಕೆ ಎಫ್ಐಆರ್ ಆಗಿದೆ ಅಂತೆ ದ ಮೋಸ್ಟ್ ಇಂಪಾರ್ಟೆಂಟ್ ಮುನಿ ಇವತ್ತು ಅರೆಸ್ಟ್ ಆಗಬೇಕು ಥ್ಯಾಂಕ್ ಯು